We can go. Bye.
ಯಾವ ಕಡೆ?
Thank you. ಬರ್ತಾ ಇರಿ ಬೇರೆ ಏನಾದ್ರು ಬೇಕಾದ್ರೆ.
ನಮಸ್ತೆ ಸ್ನೇಹಿತರೆ, welcome back to Shree Super Vlogs. ನಾನು ಪೋಸ್ಟ್ ಮಾಡ್ತಿರೋ ಪ್ರತಿಯೊಂದು ವಿಡಿಯೋನೂ ನೋಡಿ ಸಪೋರ್ಟ್ ಮಾಡ್ತಿರೋ ಎಲ್ರಿಗೂ ತುಂಬ thanks.
All of Asia. I want to go one more time. Please, can you take it go?
Not now.
Okay. When my birthday will come.
Yes, after.
ಇವತ್ತಿನ ವಿಡಿಯೋ ನಿಮಗೆಲ್ರಿಗೂ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ನಾವು ರೀಸೆಂಟಾಗಿ ಒಂದು ಫ್ಯಾಮಿಲಿ ಶಾಪಿಂಗ್ ಸೆಂಟರ್ಗೆ ಬಂದಿದ್ವಿ. Yelahanka ನ್ಯೂ ಟೌನಲ್ಲಿರೋದು ಇದು. ನನ್ನ ಮಗಳು ಬರ್ಡೇ ಕೂಡ ಹತ್ತಿರ ಬರ್ತಾ ಇದೆ, ಹಾಗಾಗಿ ಅವಳಿಗೆ ಸ್ವಲ್ಪ ಡ್ರೆಸ್ಸಸ್ ತೊಗೊಳ್ಳೋಣ ಅಂತ ಬಂದ್ವಿ. ಈ ಶಾಪ್ ಹೆಸರು ಬಂದು ಮೇರಾ ಚಾಯ್ಸ್ ಅಂತ. ಹೆಸ್ರಿಗೆ ತಕ್ಕಂಗೆ ನಾವೇನು ಚಾಯ್ಸ್ ಮಾಡ್ಬೋದು ಅಂತ ಎಲ್ಲ ರೀತಿ ವೆರೈಟೀಸ್ ಆಫ್ ಡ್ರೆಸ್ಸಸ್ ಇದೆ. ಏನೆಲ್ಲ ಕಲೆಕ್ಷನ್ಸ್ ಇದೆ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತೋರಿಸಿದ್ದೀನಿ. ವಿಡಿಯೋ ಫುಲ್ ನೋಡಿದ್ರೆ ನೀವು ನಿಮ್ಮ ಫ್ಯಾಮ್ಲಿ ಕರ್ಕೊಂಡು ಹೋಗಿ ಶಾಪಿಂಗ್ ಮಾಡೇ ಮಾಡ್ತೀರಾ. 1 ಇಯರ್ ಒಳಗಡೆ ಇರೋ ಗರ್ಲ್ ಬೇಬೀಸ್ಗೆ ಎಷ್ಟು ಕ್ಯೂಟೆಸ್ಟಾಗಿರೋ ಫ್ರಾಕ್ಸ್ ಇದೆ ನೋಡಿ. ನನಗಂತೂ ನೋಡಿ ಅಯ್ಯೋ ನನ್ನ ಮಗಳು ಇಷ್ಟು ಬೇಗ ದೊಡ್ಡವಳಾಗ್ಬಿಟ್ಲಲ್ಲಪ್ಪ, ಈ ಥರ ಎಲ್ಲ ಹಾಕೋಕ್ಕಾಗಲ್ವಲ್ಲ ಅಂತ ಸಖತ್ ಬೇಜಾರಾಗ್ತಿತ್ತು. ಕ್ವಾಲಿಟಿ ಎಷ್ಟು ಚೆನ್ನಾಗಿದೆಯೋ ಪ್ರೈಸ್ ಕೂಡ ಅಷ್ಟೇ ರೀಸನೇಬಲ್ ಆಗಿದೆ. ಇದೆಲ್ಲ ವಿತಿನ್ 1000 ರುಪೀಸಲ್ಲಿ ಸಿಗುತ್ತೆ. ನನ್ನ ಮಗಳ ಎಕ್ಸ್ಪ್ರೆಷನ್ಸ್ ನೋಡಿ, ಒಂದೊಂದು ಡ್ರೆಸ್ ಕೂಡ ಅವಳಿಗೆ ತುಂಬ ಇಷ್ಟ ಆಗ್ತಿದೆ. ಇದೆಲ್ಲನೂ ಕೂಡ ಡಿಸೈನರ್ ವೇರ್ ಥರ ಇದೆ ಕಲೆಕ್ಷನ್ಸು. ಅಂದರೆ ಮೋರ್ ದೆನ್ 1 ಇಯರ್ ಮಕ್ಕಳಿಗೆ ಇದು ಯೂಸ್ ಆಗತ್ತೆ. ನೀವು ನಂಬ್ತಿರೋ ಇಲ್ವೋ, ಇದು ಸೇಮ್ ಡ್ರೆಸ್ಸು ನಾವು ಚಿಕ್ಕಪೇಟೆಯಲ್ಲಿ ತೊಗೊಂಡು ಬಂದಿದ್ವಿ ನನ್ನ ಮಗಳಿಗೆ. ಅದು 3000 ಕೊಟ್ಟು ತಂದಿದ್ವಿ. ಬಟ್ ಇಲ್ಲಿ ಬಂದು ನೋಡಿದಾಗ ತುಂಬಾ ಶಾಕ್ ಆಯಿತು ಪ್ರೈಸಿಂಗ್ ಕೇಳಿ. ನನಗಂತೂ ಈ ಶಾಪಲ್ಲಿ ಪ್ರತಿಯೊಂದು ಡ್ರೆಸ್ ಕೂಡ ಬಜೆಟ್ ಫ್ರೆಂಡ್ಲಿ ಅನ್ನಿಸ್ತು. ಇದು ಓನ್ಲಿ ಟೀ ಶರ್ಟ್, ಸೆಪ್ರೇಟ್ ಬೇಕಂದರೆ.
only T shirt. ಪ್ಯಾಂಟು ಸಿಗುತ್ತೆ ನಿಮಗೆ. ಫ್ಯಾನ್ಸಿ ಫ್ಯಾನ್ಸಿ ಸಿಗುತ್ತೆ. ಇದು just crop T shirts, popcorn material ಬರುತ್ತೆ.
ಹಾಂ ಹಾಂ Crop T shirt. ಹಾಂ.
ನಾರ್ಮಲ್ ಟಿ ಶರ್ಟ್ ತರ ಇಲ್ಲ.
ಹ್ಞೂ ಹ್ಞೂ
ಇದರಲ್ಲಿ ಇದು ಬಂದು ಹಾಫ್ ಸ್ಲೀವ್ಸ್, ಇದು ಬರುತ್ತೆ ಫುಲ್ ಸ್ಲೀವ್ಸ್.
ಹ್ಞೂ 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 ಹ್ಞೂ
ಡೋಲಾ ಬ್ರ್ಯಾಂಡ್ ತುಂಬಾ ಚೆನ್ನಾಗಿದೆ ಅಂಡ್ ಸ್ಟ್ರೆಚಬಲ್ ಕ್ಲಾತ್ ಇದೆ, ಸಾಫ್ಟ್ ಇದೆ. ಈ ಟೈಪ್.
ಮಕ್ಕಳಿಗೆ ಕ್ಲಾತ್ಸ್ ತುಂಬ.
ಇದು
ಹಾಂ, no, it's not for
ಈ ತರ ಟಿ ಶರ್ಟ್ಸ್ ಮೇಲೆ ನಿಮ್ಗೆ ಸಪರೇಟ್ ಶಾರ್ಟ್ಸ್ ಬೇಕಂದ್ರೆ ಶಾರ್ಟ್ಸ್ ಸಿಗುತ್ತೆ ನಮ್ಮ ಹತ್ರ. ಕಲರ್ಸ್ ಇದೆ different different, light blue, dark blue, black.
ಹಾಂ. ಹ್ಞೂ
ಇನ್ನು ಸ್ವಲ್ಪ ಕಾರ್ಗೋ ಸ್ಟೈಲ್ ಅಲ್ಲಿ ಬೇಕಂದ್ರೆ ಇದು ನೋಡಿ, ಇದು ಕಾರ್ಗೋ ಸ್ಟೈಲ್ ಅಲ್ಲಿ ಸಿಗುತ್ತೆ ವಿತ್ ಪಾಕೆಟ್, ಸಪರೇಟ್ ರಿಮೂವಬಲ್ ಇದೆ.
ಹ್ಞೂ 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 ವಿತ್ ಪಾಕೆಟು ಇದೆ. ಹ್ಞೂ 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 ಗರ್ಲ್ಸ್ಗೆ ಇದೆಲ್ಲ ಕಲರ್ಸ್ ಯುನೀಕಾಗಿ ಕಾಣುತ್ತೆ.
ಹಾ, ಪಾಕೆಟ್ ಇದು ರಿಮೂವ್ ಮಾಡ್ಬೋದು. ಬೆಲ್ಟ್ ಸ್ಟೈಲ್ ಅಲ್ಲಿ ಬರುತ್ತೆ ನೋಡಿ. ಕಲರ್ಸ್ ಸಿಗುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಈ ಟೈಪ್.
ಹ್ಞೂ ಹ್ಞೂ
ಇದು ಶಾರ್ಟ್ಸ್, ಆಮೇಲೆ ಪ್ಯಾಂಟ್ ಅಲ್ಲಿ ಇದೆ.
ಎಸ್ಪೆಷಲಿ ಸಮ್ಮರ್ಗೆ ಅಂದ್ಬಿಟ್ಟು ಇವ್ರ ಹತ್ರ ಒಂದಷ್ಟು ಕಲೆಕ್ಷನ್ಸ್ ಇತ್ತು. ಅಂದರೆ ಮಕ್ಕಳಿಗೆ ಸ್ವಲ್ಪ ಸಾಫ್ಟ್ ಕಾಟನ್, ಸಾಫ್ಟ್ ಮೆಟೀರಿಯಲ್ ಆದರೆ ಚೆನ್ನಾಗಿರುತ್ತೆ ಅಂದೆ. ಅದಕ್ಕೆ ನೋಡಿ ಈ ಥರ ಕಲೆಕ್ಷನ್ಸ್ ತೋರಿಸಿದ್ರು. ಇದರಲ್ಲೂ ಕೂಡ ಕ್ಯೂಟೆಸ್ಟ್ ಅಪ್ಪ, ಎಲ್ಲದು ನನಗಂತೂ ತುಂಬಾ ಇಷ್ಟ ಆಗ್ತಿತ್ತು. ಗರ್ಲ್ಸ್ ಬೇಬಿ ಕಲೆಕ್ಷನ್ ಮಾತ್ರ ಅಲ್ಲ, ನಿಮ್ಮ ಸೂಪರ್ ಬಾಯ್ಸ್ಗೂ ಕೂಡ ಇಲ್ಲಿ ಕಲೆಕ್ಷನ್ಸ್ ಇದೆ. ಇದೆಲ್ಲ ವೆಸ್ಟರ್ನ್ ವೇರ್. ವೆಸ್ಟರ್ನ್ ವೇರ್ ಬಿಟ್ಬಿಟ್ಟು ಟ್ರೆಡಿಷ್ನಲ್ ವೇರ್ ಕೂಡ ಇದೆ. ಹಾಂ, ಇಲ್ಲಿ ನೋಡಿ, ನಿಮ್ಮ ಸೂಪರ್ ಬಾಯ್ಸ್ಗೆ ಮಸ್ತಾಗಿರೋವಂಥ ಟ್ರೆಡಿಷ್ನಲ್ ಕುರ್ತಾಸ್. ಕ್ವಾಲಿಟಿ ಅಂತೂ ಆಸಮ್ ಆಗಿತ್ತು.
695 rupees full Full set ಬರುತ್ತೆ ವಿತ್ ಪ್ಯಾಂಟ್.
ಓ nice. ಸೆಟ್ ಬರುತ್ತೆ, ಪ್ಯಾಂಟ್.
ಹಾ, pant and kurta full set ಇದೆ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಇದು ಸಿಲ್ಕ್ ಬರುತ್ತೆ, ಇದು ಸೀಕ್ವೆನ್ಸ್ ಇದೆ ರಿಯೋನ್ದು. ಆಮೇಲೆ ಇದೆಲ್ಲ ಸಿಲ್ಕ್, ಸಾಫ್ಟ್ ಸಿಲ್ಕ್ ಮೆಟೀರಿಯಲ್ ಬರುತ್ತೆ. ಸೇಮ್ ಇದೇ ತರ ಈಗ ಇದು ಕಿಡ್ಸ್ದು ಆಯ್ತು.
ಹ್ಞೂ
ನಿಮ್ಗೆ ಜೆಂಟ್ಸ್ ಅಲ್ಲಿ ದೊಡ್ಡ ದೊಡ್ಡ ಸೈಜ್ ಬೇಕಂದ್ರೆ ಅದು ಸಿಗುತ್ತೆ, ಸರ್ ಸೈಜ್ ಅಲ್ಲಿ ಸಿಗುತ್ತೆ ನೋಡಿ. ಕಲರ್ಸ್ ತೋರಿಸ್ತೀನಿ.
ಇದೇ ಥರ ಕುರ್ತಾಸು ದೊಡ್ಡವ್ರಿಗೂ ಕೂಡ ಇದೆ. ಬೇಕಿದ್ರೆ ಫಾದರ್ ಆ್ಯಂಡ್ ಸನ್ ಒಂದೇ ಥರ ಕಲರ್, ಒಂದೇ ಥರ ಡಿಸೈನ್ ಹಾಕ್ಕೊಂಡು ಕಾಂಬೋ ಟ್ರೈ ಮಾಡ್ಬೋದು. ನಾನು ಮತ್ತೆ ನಿಮಗೆ ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ ಕೇಳಿ, ಕ್ವಾಲಿಟಿ ಅಂತೂ ಸೂಪರ್ ಮೈಂಡ್ ಬ್ಲೋಯಿಂಗ್. ನೀವು ಒಂದ್ಸರಿ ಟ್ರೈ ಮಾಡಿದ್ರೆ ಮತ್ತೆ ಇದೇ ಶಾಪ್ಗೆ ವಿಸಿಟ್ ಮಾಡ್ತೀರಾ.
ಅಂಡ್ ಸೈಜ್ ಬಂದು ಇದನ್ನು ಸೇಮ್ 36 ಇಂದ 44, 48 ವರೆಗೂ ಸೈಜ್ ಸಿಗುತ್ತೆ. ಇದು ನೋಡಿ, ಇದು ಈಗ 44, 48 ಸೈಜ್ ಇದೆ. ಆಲ್ ಸೈಜ್ ಸಿಗುತ್ತೆ ನಿಮಗೆ.
ಹ್ಞೂ
36, 38, 40, 42, 44, 46, 48 ಅಷ್ಟು ಅಗ್ಲಾನು ಬೇಕಂದ್ರೆ ಸಿಗುತ್ತೆ. ಆಲ್ ಸೈಜ್ ಅವೈಲೇಬಲ್ ಇದೆ. ಸೀಕ್ವೆನ್ಸ್ ವರ್ಕ್ ಒಂದು ನೋಡ್ಬೇಕಂದ್ರೆ ಹಂಗೆ ಓಪನ್ ಮಾಡಿ ತೋರಿಸ್ತೀನಿ.
ಹ್ಞೂ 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 ಹ್ಞೂ
Full sequence work with pant, cotton pant ಇರುತ್ತೆ, ವೈಟ್ ಕಲರ್ದು, ಬೆಸ್ಟ್ ಕ್ವಾಲಿಟಿದು ಕಾಟನ್ ಇದೆ, ನಾರ್ಮಲ್ ಇಲ್ಲ.
ಹ್ಞೂ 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 ನನ್ನ ಮಗಳ ಬರ್ಡೇಗೆ ಅಂತ ಒಂದು ಡ್ರೆಸ್ ಚೂಸ್ ಮಾಡೋಕ್ಕೆ ನೋಡ್ತಾ ಇದ್ವಿ. ಎಲ್ಲ ಡ್ರೆಸ್ಗಳು ತುಂಬಾ ಯುನೀಕಾಗಿ ಸಖತ್ತಾಗಿತ್ತು. ತುಂಬ ರೇರ್ ಕಲರ್ಸಲ್ಲಿ ಕಲೆಕ್ಷನ್ಸ್ ಇತ್ತು, ನೋಡ್ಬೋದು ನೀವು. ಅಟ್ರಾಕ್ಟಿವ್ ಕಲರ್ಸಲ್ಲಿ, ಸಾಫ್ಟ್ ಫ್ಯಾಬ್ರಿಕಲ್ಲಿ ಈ ಲಾಂಗ್ ಗೌನ್ಸ್ ಕೂಡ ತುಂಬಾ ಚೆನ್ನಾಗಿತ್ತು. ಕಿಡ್ಸ್ ವೇರ್ ಜೊತೆಗೆ ಜೆಂಟ್ಸ್ ವೇರ್ ಕೂಡ ತೋರಿಸಿದ್ರು, ಬಟ್ ಲೇಡೀಸ್ಗೇನು ಮೋಸ ಇಲ್ಲ. ರೆಡಿಮೇಡ್ ಸ್ಟ್ರೆಚಬಲ್ ಬ್ಲೌಸಸ್ ಕೂಡ ಇವ್ರ ಹತ್ರ ಅವೈಲೇಬಲ್ ಇದೆ, ನೋಡ್ಬೋದು ನೀವು. ಡಿಫ್ರೆಂಟ್ ಕಲರ್ಸಲ್ಲಿ ಕೂಡ ಸಿಗುತ್ತೆ. ನೀವು ಸಾರಿ ತೊಗೊಂಡು ಹೋದರೆ ಅದಕ್ಕೆ ಮ್ಯಾಚ್ ಮಾಡಿ ನಿಮಗೆ ಬೇಕಾಗಿರುವಂಥ ಬ್ಲೌಸ್ ಅವರು ಸೆಲೆಕ್ಟ್ ಮಾಡಿ ಕೊಡ್ತಾರೆ. ಈಗ ಟ್ರೆಂಡಿಯಲ್ಲಿರುವಂಥ ಸಾರಿ ಶೇಪ್ ವೇರ್ಸ್ ಕೂಡ ಇಲ್ಲಿ ನಿಮಗೆ ಸಿಗತ್ತೆ.
ಸಿಗುತ್ತೆ ಸೇಮ್ ಮಾಡಲಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್.
ಈ ಡಿಸೈನರ್ ರೆಡಿಮೇಡ್ ಬ್ಲೌಸ್ ನೋಡಿ ಎಷ್ಟು ಚೆನ್ನಾಗಿದೆ. ಈವನ್ ಕ್ವಾಲಿಟಿ ಕೂಡ ನಾನು ಚೆಕ್ ಮಾಡಿದೆ. ಎಲ್ಲ ರೀತಿ ಕ್ಲಾತಲ್ಲೂ ಕೂಡ ನಿಮಗೆ ರೆಡಿಮೇಡ್ ಬ್ಲೌಸಸ್ ಸಿಗುತ್ತೆ. ಹೊರಗಡೆ ಒಂದು ಬ್ಲೌಸ್ ಸ್ಟಿಚ್ ಮಾಡಿಸ್ಬೇಕಂದ್ರೆ ಎಷ್ಟು ದುಡ್ಡಾಗತ್ತೆ ಇವಾಗ ನಿಮಗೆ ಗೊತ್ತು. ಬ್ಲೌಸ್ ಸ್ಟಿಚಿಂಗ್ ಕಾಸ್ಟ್ ಸೇವ್ ಮಾಡಬೇಕಂದ್ರೆ ಒಂದು ಸರಿ ಇಲ್ಲಿಗೆ ವಿಸಿಟ್ ಮಾಡಿ ಈ ರೆಡಿಮೇಡ್ ಬ್ಲೌಸಸ್ ಟ್ರೈ ಮಾಡಿ. ಫೀಡಿಂಗ್ ಮಾಡ್ತಿರೋ ಮದರ್ಸ್ ಯಾರಾದರೂ ಇದ್ದರೆ ಇಲ್ಲಿ ನಿಮಗೆ ಫೀಡಿಂಗ್ ಡ್ರೆಸ್ಸಸ್ ಕೂಡ ಅವೈಲೇಬಲ್ ಇದೆ. ಆನ್ಲೈನಲ್ಲೆಲ್ಲ ಪರ್ಚೇಸ್ ಮಾಡಿ ಕ್ವಾಲಿಟಿ ಚೆನ್ನಾಗಿಲ್ಲ ಅಂತ ಬೇಜಾರು ಮಾಡ್ಕೊಳ್ಳೋ ಬದಲು ಇಲ್ಲಿ ತೊಗೋಬೋದು. ಶಾಪ್ನಲ್ಲಿರೋ ಬ್ರದರ್ಸ್ ಕೂಡ ಕಸ್ಟಮರ್ಸ್ನ ತುಂಬ ಪೇಷನ್ಸಿಂದ ಹ್ಯಾಂಡಲ್ ಮಾಡ್ತಾರೆ. ಎಷ್ಟು ಸೆಲೆಕ್ಟ್ ಮಾಡಿದ್ರೂ ಬೇಜಾರೇ ಮಾಡ್ಕೊಳ್ಳಲ್ಲ. ಇವರ instagram ಪೇಜಲ್ಲಿ ಇದೊಂದು ಡಿಸೈನರ್ ಗೌನ್ ತುಂಬಾ trendy ಆಗಿತ್ತು. ನಾನು ಅದನ್ನು ನೋಡಿಬಿಟ್ಟೆ ಇವ್ರ ಶಾಪ್ಗೆ ವಿಸಿಟ್ ಮಾಡಿದ್ದು. ಈ ಗೌನ್ ಅಂತೂ ಆಸಮ್ ಆಗಿದೆ. ವಿಡಿಯೋದಲ್ಲಿ ಅಷ್ಟು ಕ್ಲಾರಿಟಿ ಬಂದಿಲ್ಲ, ಬಟ್ ನೀವು ರಿಯಲ್ ಆಗಿ ಹೋಗಿ ನೋಡಿದ್ರೆ ಡೆಫಿನೆಟ್ಲಿ ಇಷ್ಟ ಆಗುತ್ತೆ, ನೀವು ತೊಗೊಂಡೇ ತೊಗೊಳ್ತೀರ. ಫ್ಯಾಮಿಲಿ ಅಂತ ಬಂದರೆ ಎಲ್ರಿಗೂ ಕೂಡ ಇಲ್ಲಿ ಶಾಪ್ ಮಾಡ್ಕೊಂಡು ಹೋಗ್ಬೋದು. ನಾವು ಹೋಗಿದ್ದು ನೋಡಿದ್ರೆ ನನ್ನ ಮಗಳಿಗೆ ಒಂದು ಡ್ರೆಸ್ ತೊಗೊಳ್ಳೋಣ ಅಂತ, ಬಟ್ ನಾನು ಕೂಡ ತುಂಬ ಶಾಪಿಂಗ್ ಮಾಡಿದೆ. ನನ್ನ ಮಗಳ ಬರ್ಡೇ ಡ್ರೆಸ್ ಈ ವಿಡಿಯೋದಲ್ಲಿ ರಿವೀಲ್ ಮಾಡಿಲ್ಲ. ಅವಳ ಬರ್ಡೇ ವಿಡಿಯೋ ಪೋಸ್ಟ್ ಮಾಡೋವರೆಗೂ ನೀವು ವೆಯ್ಟ್ ಮಾಡಬೇಕು.
Thank you. ಬರ್ತಾ ಇರಿ ಬೇರೆ ಏನಾದರೂ ಬೇಕಾದ್ರೆ.
ಸೂಪರ್ ಡೂಪರ್ ಕಲೆಕ್ಷನ್ಸ್ ಇರೋ ಮೇರಾ ಚಾಯ್ಸ್ ಶಾಪಲ್ಲಿ ನಾನಂತೂ ಬ್ಯಾಗ್ ಫುಲ್ ಶಾಪಿಂಗ್ ಮಾಡಿದ್ದೀನಿ. ನಿಮ್ಮ ಸ್ಪೆಷಲ್ ಈವೆಂಟ್ಸ್ಗೆ ನೀವು ಶಾಪ್ ಮಾಡಬೇಕಂದ್ರೆ ದಯವಿಟ್ಟು ಇಲ್ಲಿಗೆ ವಿಸಿಟ್ ಮಾಡಿ.
ಇವರ ಶಾಪ್ ಡೀಟೇಲ್ಸ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ ನೋಡಿ. ಇವರ instagram ಪೇಜ್ ಕೂಡ ಇದೆ. ಹೊಸ ಹೊಸ ಡಿಸೈನರ್ ಡ್ರೆಸ್ಸಸ್ ಬಂದರೆ ಪೋಸ್ಟ್ ಕೂಡ ಮಾಡ್ತಾರೆ. ದಯವಿಟ್ಟು ಫಾಲೋ ಮಾಡಿ. ನನ್ನ ಇವತ್ತಿನ ವಿಡಿಯೋ ನಿಮಗೆಲ್ರಿಗೂ ಸಾಕಷ್ಟು ಇನ್ಫಾರ್ಮೇಷನ್ ಕೊಟ್ಟಿದೆ ಅಂತ ಭಾವಿಸ್ತೀನಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.